ಸ್ವಲ್ಪ ಹುರಿಬೇಕಷ್ಟೇನೆ, ತೀರಾ ಕಪ ಐದ್ ಜನಕ್ಕೆ ಕೊಡ್ತಾ ಇದ್ದೀನಿ ನಾನಿವಾಗ. ಸರೌಂಡಿಂಗ್ಸ್ ಅಲ್ಲಿ ನಾವು ಐದ್ ಜನ ಅಂದ್ರೆ ನಮ್ ಸ್ಟಾರ್ಟ್ ಮಾಡಿದೆ. ಮಧ್ಯದಲ್ಲಿ ಸ್ವಲ್ಪ ಬೇಜಾರು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ, ರಾಯರ ಆರಾಧನೆ. ಇವತ್ತು ನಾನು ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಸೀರೆ ಎಲ್ಲ ಹಾಕೊಂಡು ಬಂದಿದ್ದೀನಿ. ಒಂದ್ ಕಡೆ ಕುಕ್ಕರ್ ಅಲ್ಲಿ ಕಡಲೆಬೇಳೆ ಬೇಯೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಈ ಪುಟಾಣಿ ಬರ್ತದಲ್ವಾ ಹುರಿಗಡ್ಲೆ, ಅದನ್ನ ಹುರ್ಕೊಳ್ತಾ ಇದ್ದೀನಿ. ಪುಟಾಣಿನ ಏನಕ್ಕೆ ಅಂತಂದ್ರೆ ಪಂಚಕಜ ಮಾಡ್ಕೊಳ್ಳೋದಕ್ಕೆ ಅಂತ. ಹಾಗೇನು ಕೂಡ ಸಕ್ಕರೆ ಹಾಕ್ಬಿಟ್ಟು ಪೌಡರ್ ಮಾಡ್ತಾರೆ, ಆದ್ರೆ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಹುರಿಬೇಕಷ್ಟೇನೆ, ತೀರಾ ಕಪ್ಪಗಾಗುವರೆಗೂನು ಅಲ್ಲ. ಸ್ವಲ್ಪ ಹುರ್ಕೊಂಡು ತಣ್ಣಗಾಗಿದ್ ನಂತರ ಇದ್ರ ಜೊತೆ ಸಕ್ಕರೆ ಏಲಕ್ಕಿನ ಸೇರ್ಸ್ಬಿಟ್ಟು ಪುಡಿ ಮಾಡ್ಬೇಕು. ಹಾಗೆ ಬಿಳಿ ಎಳ್ಳನ್ನು ಕೂಡ ಹುರಿದ್ಬಿಟ್ಟು ಸೇರ್ಸ್ಬೇಕು ಕೊನೆನಲ್ಲಿ. ಮಿಕ್ಸಿನಲ್ಲಿ ಈ ಪುಟಾಣಿ ಮತ್ತೆ ಸಕ್ಕರೆ ಎಲ್ಲ ಪೌಡರ್ ಮಾಡುವಾಗ ಹಾಕ್ಬಾರ್ದು ಬಿಳಿ ಎಳ್ಳನ್ನ. ಎಲ್ಲ ರೆಡಿ ಆಗ್ತದೆ ನೋಡಿ, ಕೊನೆಯಲ್ಲಿ ಮಿಕ್ಸ್ ಮಾಡ್ಬೇಕು ಬಿಳಿ ಎಳ್ಳನ್ನ. ಈ ಕಡೆ ಈ ಕಡಲೆಬೇಳೆನ ಬೇಯೋದಕ್ಕಿಟ್ಟಿದ್ದೆ ಕುಕ್ಕರ್ ಅಲ್ಲಿ. ಇವತ್ತು ಕಡಲೆ ಮಡ್ಡಿ ಮಾಡೋಣ, ಹಯಗ್ರೀವ ಮಾಡೋಣ ಅಂತ. ರಾಯರಿಗೆ ತುಂಬಾ ಪ್ರೀತಿ ಅಂತ ಹೇಳ್ತಾರೆ. ನಾನು ಕೂಡ ತುಂಬಾ ವಿಡಿಯೋಸ್ ಎಲ್ಲ ನೋಡಿದ್ದೆ. ಹಾಗಾಗಿ ನಾನಿಲ್ಲಿ ಕುಕ್ಕರ್ ಅಲ್ಲಿ ಈ ಕಡಲೆಬೇಳೆನ ಬೇಯಿಸಿ ಇಟ್ಕೊಂಡಿದೀನಿ. ಎರಡು ವಿಸಲ್ ಹಾಕ್ಸಿದೀನಿ. ಒಂದ್ ವಿಸಲ್ ಹಾಕ್ಸಿದಿದ್ರೆ ಸರಿ ಹೋಗ್ತಾ ಇತ್ತು, ಎರಡು ವಿಸಲ್ ಆಗೇ ಹೋಯ್ತು ಬೇಗ ಬೇಗನೆ. ಈ ಕುಕ್ಕರ್ ಬಂದು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ಲಿಂಕ್ ಅನ್ನ ಬೇಕಂತಂದ್ರೆ ಕೊಟ್ಟಿರ್ತೀನಿ. ಪಂಚಕಜ ರೆಡಿ ಆಯ್ತು, ಹಾಗೆ ಅಲ್ಲಿ ಇಟ್ಬಿಟ್ ಬಂದೆ. ಇವಾಗ ತೆಂಗಿನಕಾಯಿ ತುರಿದ್ಬಿಟ್ಟು ಬೆಲ್ಲ ಎಲ್ಲ ಕಟ್ ಮಾಡ್ಕೊಂಡು ಈ ಕಡಲೆಬೇಳೆ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಡ್ರೈ ಆಗೋವರೆಗೂನು, ನೀರಿನ ಅಂಶ ಹೋಗೋವರೆಗೂನು. ನಾನು ಡೀಟೇಲ್ ಆಗಿ ಮತ್ತೆ ರೆಸಿಪಿ ಏನು ಕೂಡ ಶೇರ್ ಮಾಡೋದಕ್ಕೆ ಹೋಗ್ಲಿಲ್ಲ. ಆ ತರ ಡೀಟೇಲ್ ಆಗಿ ರೆಸಿಪಿ ಎಲ್ಲ ಶೇರ್ ಮಾಡ್ತಾ ಇದ್ರೆ ನನ್ಗೆ ಪೂಜೆಗೆ ಟೈಮ್ ಆಗ್ಬಿಡ್ತದೆ ಅಂತ. ಇವತ್ತು ಎಷ್ಟು ಬೇಗನೆ ಹೇಳ್ಬೇಕು ಅಂತಂದ್ರುನು ಆರು ಕಾಲ್ ಆಗೇ ಬಿಟ್ಟಿತ್ತು. ರಾತ್ರಿ ನಮ್ಮನೆಯವರು ಹೊರಗಡೆ ಹೋಗಿದ್ರು, ಬರೋದಕ್ಕೆ ಅವ್ರಿಗೆ ಲೇಟ್ ಆಗಿತ್ತು ನಿನ್ನೆ ದಿನ. ಹಾಗಾಗಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು. ಊಟ ಮುಗಿಸಿ ಕಿಚನ್ ನೀಟ್ ಮಾ ನೀಟ್ ಮಾಡುವಷ್ಟರಲ್ಲೇ ಹನ್ನೆರಡು ಹನ್ನೆರಡು ಕಾಲ್ ಆಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಎದ್ದೇಳೋದಕ್ಕೆ ಲೇಟ್ ಆಯ್ತು ಆಯ್ತಾ. ದೇವ್ರ ಮನೆಲ್ಲ ಕ್ಲೀನ್ ಮಾಡಿದ್ದೆ, ದೇವ್ರಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದೆ ಫೋಟೋಗೆಲ್ಲಾನು. ನಂತರ ನಾನಿಲ್ಲಿ ರಂಗೋಲಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಹಾಗೆ ದೇವ್ರಿಗೆ ಹೂವೆಲ್ಲ ಮುಡಿಸಿ ಇನ್ನ ನೈವೇದ್ಯಕ್ಕೆಲ್ಲ ಇಟ್ಟಿದ್ದೆ, ಹಣ್ಣೆಲ್ಲ ಜೋಡಿಸ್ಕೊಂಡಿದ್ದೆ. ನಾನು ಒಂದ್ ಐದು ಜನಕ್ಕೆ ಅರಿಶಿನ ಕುಂಕುಮ ಕೊಡ್ಬೇಕು ಮುತ್ತೈದರಿಗೆ ಅಂತ ಆಸೆ ಇತ್ತು. ಹಾಗಾಗಿ ನಮ್ಮನೆಯವರು ಹೊಸ ಪ್ಲೇಟ್ ತಂದಿದ್ರು, ಇದ್ರಲ್ಲಿ ಇಟ್ಟು ಜೋಡಿಸ್ಕೊಡೋದಕ್ಕೆ. ಇನ್ನ ವೀಳ್ಯದೆಲೆ ಇಡ್ತಾ ಇದ್ದೀನಿ ಪ್ಲೇಟ್ ಮೇಲೆ. ನಾಲ್ಕೇ ಅಲ್ಲ, ಐದ್ ಜನಕ್ಕೆ ಕೊಡ್ತಾ ಇದ್ದೀನಿ. ನಾನಿವಾಗ ಅರ್ಜೆಂಟಿಗೆ ಇಷ್ಟೇ ಜೋಡಿಸ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಇಟ್ಟಿದ್ದೆ, ತಿನ್ನೋ ಅಡ್ಕೆ ಇಟ್ಟಿದ್ದೆ ಅದ್ರ ಮೇಲೆ, ಹಾಗೆ ಒಂದು ಕಾಯಿನ್ ಇಟ್ಟಿದ್ದೆ. ಆ ಇನ್ನ ಬ್ಲೌಸ್ ಪೀಸ್ ಕೊಟ್ರೆ ಯಾರು ಹೊಲ್ಸ್ಕೊಳ್ಳೋದಿಲ್ಲ ಅಂತ ಒಂದು ದೊಡ್ಡ ಟವೆಲು, ಅಂದ್ರೆ ಎಲ್ಲಾದ್ರೂ ಔಟ್ ಸೈಡ್ ಎಲ್ಲ ಹೋಗುವಾಗ ಹಿಡ್ಕೊಂಡು ಹೋಗ್ಬೋದು ಅಂತದ್ದೊಂದು ಟವೆಲ್ ಇಟ್ಟಿದ್ದೀನಿ. ಬಾಳೆಹಣ್ಣು ಇಟ್ಟಿದ್ದೀನಿ ಇದ್ರಲ್ಲಿ. ಒಂದನ್ನ ನಾನು ದೇವ್ರಿಗೆ ಇಟ್ಟೆ, ಮಿಕ್ಕಿದ ಐದನ್ನ ಐದು ಜನಕ್ಕೆ ಕೊಟ್ಟು ಆಶೀರ್ವಾದ ತಗೊಂಡಿದ್ದೆ. ಮುಂದೆ ನಾನು ಶೇರ್ ಮಾಡ್ತೀನಿ ಆಯ್ತಾ. ದೇವರ ಅಲಂಕಾರ ಹೀಗ್ ಮಾಡಿದ್ದೆ ಇವತ್ತು. ತುಳಸಿ ಮಾಲೆ ಹಾಕಿದ್ದೆ, ಇನ್ನ ಇನ್ನ ಮಲ್ಗೆ ಹೂವ ತಂದಿದ್ರು. ಇವತ್ತು ರಾಯರ ಆರಾಧನೆ ತುಂಬಾ ಚಂದ ಆಯ್ತು. ಮನ್ಸಿಗೆ ಏನೋ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ಐದ್ ಐದ್ ತರ ಫ್ರೂಟ್ಸ್ ಇಟ್ಟಿದ್ದೆ ನೈವೇದ್ಯಕ್ಕೆ, ಇನ್ನ ಹಾಲಿಟ್ಟಿದ್ದೆ, ಪಂಚಕಜ, ಹಯಗ್ರೀವ ಎಲ್ಲಾನು ಕೂಡ ಇಟ್ಟಿದ್ದೆ ನೈವೇದ್ಯಕ್ಕೆ. ನಾನ್ ಬಾಗ್ಲಿಗೆ ರಂಗೋಲಿ ಹಾಕೋದ್ ಮರ್ತ್ ಹೋಗ್ಬಿಟ್ಟಿದ್ದೆ, ಪೂಜೆಗೆಲ್ಲ ರೆಡಿ ಆಗಿತ್ತು. ಬಾಗ್ಲಿಗೆ ರಂಗೋಲಿ ಹಾಕ್ಬಿಟ್ಟು ತಲೆ ಕಟ್ಟಿದ ಟವೆಲ್ ಎಲ್ಲ ಬಿಡ್ಸಿಟ್ ಬರುವ ಅಂತ ನಂತರ ಹೋದೆ. ವೀಳ್ಯದೆಲೆ ಜೊತೆ ಕೊಡೋದಕ್ಕೆ ಅಂತ ಬಳೆ ಕೂಡ ಇಟ್ಟಿದ್ದೆ, ಅದನ್ನ ಹೇಳೋದ್ ಮರ್ತಿದ್ದೆ. ಹಾಗೆ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ರಾಯರು ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ ಜೀವನದಲ್ಲಿ ಇನ್ನು ಹೆಚ್ಚಿನ ಅಭಿವೃದ್ಧಿ ಕಾಣುವಂತೆ ಅನುಗ್ರಹಿಸ್ಲಿ ರಾಯರು. ದೇವರಿಗೆ ತುಪ್ಪದ ದೀಪ ಹಚ್ಚಿದೀನಿ, ದೀಪ ಕೂಡ ಹಚ್ಚಿದೀನಿ, ಎಣ್ಣೆ ದೀಪ. ಇನ್ನ ನೈವೇದ್ಯಕ್ಕೆಲ್ಲ ಜೋಡಿಸಿದ್ದೆ, ಆವಾಗ್ಲೇ ಹೇಳ್ದೆ ಅಲ್ವಾ ನಾನು. ಹಾಗೆ ಮೃತಿಕೆ ನೀರ್ ಕೂಡ ಮಾಡಿಟ್ಟಿದ್ದೆ, ದೇವರಿಗೆ ತೆಂಗಿನಕಾಯಿ ಒಡೆಯೋದಕ್ಕೆ ಇಟ್ಟಿದ್ದೆ, ಇನ್ನ ಆರತಿ ತಟ್ಟೆ ಕೂಡ ರೆಡಿ ಮಾಡ್ಬಿಟ್ಟಿಟ್ಟಿದ್ದೆ. ಹೀಗೆ ಅಲಂಕಾರ ಮಾಡಿದ್ದೆ ಇವತ್ತು. ನಾನು ಹಾಲು ಇಟ್ಟಿರ್ಲಿಲ್ಲ, ಕೊನೆಯಲ್ಲಿ ತರ್ತಾ ಇದ್ದೀನಿ. ಪೂಜೆ ಏನ್ ಆಗಿರ್ಲಿಲ್ಲ ಆಯ್ತಾ, ಹಾಲನ್ನ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ನಾನು ಸಾಮಾನ್ಯವಾಗಿ ದೇವರಿಗೆ ನೈವೇದ್ಯ ಮಾಡುವಾಗ ಹಾಲನ್ನ ಕಾಯಿಸೋದಿಲ್ಲ, ಹಸಿ ಹಾಲನ್ನೇ ಇಡ್ತೀನಿ. ಇಲ್ಲಿ ತೆಂಗಿನಕಾಯಿ ಒಡೆದು ನೀರ್ ಹಾಕೋದಕ್ಕೆ ನಮ್ಮನೆಯವರಿಗೆ ಅಂತ ಒಂದು ಪಾತ್ರೆ, ಕತ್ತಿ ಎಲ್ಲ ತಂದು ಇಟ್ಟೆ. ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಕೈ ಮುಗಿತಾ ಇದ್ದೀನಿ. ಇನ್ನ ಒಂದ್ ಎರಡ್ ಪ್ಲೇಟ್ ಜೋಡ್ಸ್ಕೊಳ್ಬೇಕು, ಪೂಜೆ ಎಲ್ಲ ಆದ ನಂತರ ಜೋಡ್ಸ್ಕೊಳ್ತೀನಿ. ಪೂಜೆ ಎಲ್ಲ ಆಯ್ತು, ನಮ್ಮನೆಯವ್ರ ಆರತಿ ಎಲ್ಲ ಮಾಡಿದ್ರು. ಪೂಜೆ ಮಾಡುವಾಗ ನಾನೇನ್ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ ಆಯ್ತಾ. ಹಾಗೆ ಆಯಿ ಬಂದಿದ್ರು. ಮೊದ್ಲಿಗೆ ಆಯಿಗೆ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಂಡಿದ್ದೆ. ನಂತರ ಕಾವ್ಯ ಬಂದಿದ್ಲು, ಹಾಗೆ ನನ್ನ ಅಕ್ಕ ಕೂಡ ಬಂದಿದ್ರು, ಆಯುಷನಮ್ಮ. ಅಂದ್ರೆ ಇಲ್ಲಿ ನಮ್ಮನೆ ಸರೌಂಡಿಂಗ್ಸ್ ಅಲ್ಲಿ ನಾವು ಐದ್ ಜನ, ಅಂದ್ರೆ ನಮ್ದೇ ಚಿಕ್ಕಪ್ಪನ್ ಹೆಂಡತಿ ಅಂದ್ರೆ ಆಂಟಿಯರೆಲ್ಲ ಇದ್ದಾರಲ್ವಾ, ಅವರಿಗಷ್ಟೇ ಕೊಟ್ಟಿರೋದು. ಇನ್ನ ಕಾವ್ಯಗೂ ಕೂಡ ಕೊಟ್ಟಿದ್ದೆ. ನನ್ಗೆ ಯಾವಾಗ್ಲೂ ತುಂಬಾ ಆಸೆ ಸ್ನೇಹಿತರೆ, ರಾಯರ ಆರಾಧನೆ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ. ಈ ತರ ಏನೋ ಗೊತ್ತಿಲ್ಲ, ದೇವ್ರು ಅಂದ್ರೆ ಮುಂದಿನ ದಿನಗಳಲ್ಲಿ ಆ ತರ ಶಕ್ತಿ ಕೊಟ್ರೆ ಖಂಡಿತ ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡುವ. ಕಾವ್ಯ ಆಫೀಸ್ ಹೋಗುವಷ್ಟ್ರಲ್ಲಿ ಬಂದ್ ಹೋಗುವಂತ ಕಾವ್ಯಂಗೆ ಕಾಲ್ ಮಾಡಿದ್ದೆ, ಹಾಗಾಗಿ ಕಾವ್ಯ ಬಂದಿದ್ಲು. ಗೀತತ್ತೆಗೆ ವಿಜಯತ್ತೆಗೆ ಕೊಟ್ಟಿದ್ದು ಮಿಸ್ ಆಗಿದೆ, ನನ್ ವಿಡಿಯೋ ಮಾಡಿಲ್ಲ. ಅಂದ್ರೆ ಕಾವ್ಯ ಕ್ಯಾಮ್ರಾ ಮುಂದೆಲ್ಲ ಬರ್ತಾರೆ, ಆಂಟಿಯರೆಲ್ಲ ಸ್ವಲ್ಪ ಮರ್ಯಾದೆ ಮಾಡ್ಕೊಳ್ತಾರೆ. ಇನ್ನ ಪ್ರಸಾದ ಕೂಡ ಕೊಟ್ಟೆ ಕಾವ್ಯಂಗೆ.
ನನ್ ದೂರ ಬಿಡ. ಆ ನಿಮ್ಮನ್ನೆಲ್ಲ ಇಲ್ಲಿ.
ಹೈ ಬಾ, ಅಲ್ಲೇ ಹೋಗ್ಬೇಕು. ಓಡ್ ಬಂದ್ರೆ ನಂಗೆ ಮತ್ತೆ
ಬಾ ಬಾ.
ಇದೆಲ್ಲ ಗುಳಿ ಆಯಿ.
ಗುಳಿ ಅದ, ಅದೆಲ್ಲ ನಿಂತದ ನೋಡ್ತಿರ್ತದಲ್ಲ ಅದು. ಬಾ ಬಾ. ಹೋಗಿ ಕೊಟ್ಟು ಬಾ, ಹೋಗಿ ಕೊಟ್ಟು ಬರ. ಹೈ, ಬಂತ ಬಂತ. ಕೊಡ್ತೀವಿ, ಕೊಟ್ಬಿಡ್ತದೆ ಕೈ ಅಲ್ಲ.
ಬರ್ಲಿಲ್ಲ.
ಇದು ಕೊಡ್ಲೆ.
ನಾ ಹಚ್ಚದೆ ಕುಂಕುಮ. ಅಲ್ಲಿ ಕೊಡಿ ಬಾಳೆಹಣ್ಣು ಫಸ್ಟ್ ಕೊಟ್ಟಿದ್ದ ಕಡೆ ಕುಂಕುಮ ಹಚ್ಚಿ ಬಾ.
ಇದು ತೋರ್ಸ. ನೀವು ಹಿಂದೆ ಮಾಡ್ಕೊಳ್ಳಿ ಕೈ.
ಇವರಿಬ್ರು ಇಲ್ಲೇ ಇರ್ತಾರೆ, ಇವರಿಬ್ರು ಲೆಕ್ಕನ ಏನೋ ತಂದೆ ಅಲ್ಲೇ ಅದೇ ಗುಳಿ ಅಣ್ಣ,
ಗೂಳಿ ಅಣ್ಣ.
ಬೇಡ ಗುಳಿ ಅಣ್ಣ. ಹಾ, ಫಸ್ಟ್ ಕೊಟ್ಟು ಬೇಡಿ, ಎಂತ ಮಾಡುದಿಲ್ಲ. ಹಾ ಹಾ, ಬನ್ನಿ ಕೋಡ್ ಗಿಡ.
ಇವತ್ತು ಮೊಸರು ಏನು ತಿನ್ನೋ ಹಾಗಿರ್ಲಿಲ್ಲ ಅಲ್ವಾ, ಹಾಗಾಗಿ ನಾನು ಜೋಳ ಬೇಯಿಸ್ತಾ ಇದ್ದೀನಿ, ಜೋಳ ತಿನ್ನುವ ಅಂತ. ಅಂದ್ರೆ ಸಂಜೆ ಟೀಗೆ ಜೋಳ ಬೇಯಿಸ್ತಾ ಇರೋದು. ನನ್ಗೆ ಹಶ್ವೆ ಆಗ್ತಾ ಇತ್ತು ಇವತ್ತು. ಫ್ರೂಟ್ಸ್ ಎಲ್ಲ ತಿಂತೀವಿ, ತಿನ್ನೋದಿಲ್ಲ ಅಂತಿಲ್ಲ, ಆದ್ರೂ ಜೋಳ ಇತ್ತು ಅಂತ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ನೀರಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಜೋಳ ಬೇಗನೆ ಬೇಯ್ತದೆ, ಜಾಸ್ತಿ ಸಮಯ ಏನ್ ಬೇಕಾಗೋದಿಲ್ಲ. ಬೇಯಿಸಿ ಜೋಳ ಕೂಡ ತಿಂದಿದ್ದಾಯ್ತು. ಬಿಸಿ ಬಿಸಿ ಜೋಳ ಯಾರಿಗಿಷ್ಟ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಮಂಗಳವಾರದ್ದು. ನಮ್ಮನೆಯವರು ಊಟಕ್ಕೆ ಬರ್ತಾ ಉಪ್ಪಿನಕಾಯಿ ತಂದಿದ್ರು. ಯಾರಿಗೆಲ್ಲ ಉಪ್ಪಿನಕಾಯಿ ಇಷ್ಟ ಅಂತ ಕಾಮೆಂಟ್ ಮಾಡಿ. ನನ್ಗೆ ತುಂಬಾ ಇಷ್ಟ, ಊಟಕ್ಕೆ ಉಪ್ಪಿನಕಾಯಿ ಇರ್ಲೇಬೇಕು ನಮ್ಮನೆಯಲ್ಲಿ ವೆಜ್ ಆದಾಗ. ಹಾಗೆ ಪಾಯಸ ಮಾಡಿದ್ದೆ ಇವತ್ತು, ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಸಂಕಷ್ಟಿ ಇದ್ದದ್ರಿಂದ ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ ಮಾಡಿದ್ದೆ ದೇವರಿಗೆ. ನಿನ್ನೆ ನಾನು ಈ ತುಳಸಿ ಮಾಲೆ ಹಾಕಿದ್ದೆ, ನಾಳೆ ತೆಗ್ದ್ರೆ ಆಯ್ತು ಅಂತ ತೆಗ್ದಿಲ್ಲ ಇವತ್ತು.
ಮೊದಲಿಗೆ ಡೋರ್ ಕ್ಲೋಸ್ ಮಾಡ್ಕೊಳ್ತೀನಿ, ಮಳೆ ಬರ್ತಾ ಇದೆ. ತುಂಬ ದಿನ ಆಗಿತ್ತು ಮಳೆ ಸ್ಟಾಪ್ ಆಗಿತ್ತು. ಇವಾಗ ಒಂದು ಟೂ ತ್ರೀ ಡೇಸ್ ಆಯಿತು ನಮ್ಮ ಕಡೆ ಮಳೆ ಸ್ಟಾರ್ಟ್ ಆಗಿದೆ. ಸಂಜೆ ಸುಮಾರು ಐದು ಗಂಟೆ. ಇವತ್ತು ಮಂಗಳವಾರ, ಅಂಗಾರಕ ಸಂಕಷ್ಟ ಚತುರ್ಥಿ ಇವತ್ತು. ಮೊಬೈಲನ್ನು ಟ್ರೈಪೋಡಿಗೆ ಹಾಕ್ಕೊಳ್ತೀನಿ ಆಯಿತಾ. ಹೊರಗಡೆ ಮಳೆ ಬರ್ತಾ ಇದೆ, ನನ್ನ ವಾಯ್ಸ್ ಜೊತೆ ಮಳೆ ಸೌಂಡ್ ಕೂಡ ಬರ್ಬಹುದು. ನಿನ್ನೆ ರಾಘವೇಂದ್ರ ಸ್ವಾಮಿ ಆರಾಧನೆ ಆಗಿತ್ತು, ಆ ವಿಡಿಯೋನ ನೀವೆಲ್ಲರೂ ಈಗಾಗಲೇ ನೋಡಿರ್ತೀರಿ. ಇವತ್ತು ಮಂಗಳವಾರ, ಅಂಗಾರಕ ಸಂಕಷ್ಟ ಚತುರ್ಥಿ. ಇವತ್ತು ಕೂಡ ಒಂದು ಹೊತ್ತು ಊಟ ನಮ್ಮ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇನೆ ಒಂದು ಹೊತ್ತು ಊಟ ಮಾಡ್ತೀವಿ ಈ ಥರ. ಇತ್ತೀಚೆಗೆ ಅಂದ್ರೆ ಒಂದೊತ್ತು ಊಟನೇ ಜಾಸ್ತಿ, ಈರುಳ್ಳಿ ಬೆಳ್ಳುಳ್ಳಿ ಇಲ್ದೇನೆ. ಈ ಕೆಲವೊಂದು ಹಬ್ಬಕ್ಕೆ ನಾವು ಈ ಶ್ರಾವಣ ಮಾಸದಲ್ಲಿ ತಿನ್ನೋದಿಲ್ಲ. ಇವಿಷ್ಟನ್ನ ಹೇಳಬೇಕಿತ್ತು. ನಿನ್ನೆ ದಿನ ತುಂಬಾ ಖುಷಿಯಿಂದ ದಿನನ ಸ್ಟಾರ್ಟ್ ಮಾಡಿದೆ. ಮಧ್ಯದಲ್ಲಿ ಸ್ವಲ್ಪ ಬೇಜಾರಾಯಿತು. ಬೇಜಾರು ಯಾಕೆ ವಿದ್ಯಾ ಅವರೇ ಅಂತ ಕೇಳಬಹುದು. ಲ್ಯಾಪ್ಟಾಪ್ದು ಡಿಸ್ಪ್ಲೇ ಇದೆ ಅಲ್ವಾ, ಅದು ಸ್ವಲ್ಪ ಏನು ಹೇಳ್ತಾರೆ, ಬ್ಲಿಂಕ್ ಆಗ್ತಾ ಇದೆಲ್ಲ, ಹಾ ಸ್ಕ್ರೀನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಇದ್ದಕ್ಕಿದ್ದ ಹಾಗ್ಲೇನೆ.
ಹ್ಮ್ ಸ್ಕ್ರೀನ್ ಪ್ರಾಬ್ಲಮ್.
ನನಗೆ ಅಂದರೆ ಏನು ನಾನು ವಿಪರೀತ ಟೆನ್ಷನ್ ಮಾಡ್ಕೊಳ್ಳಿಲ್ಲ, ಆದ್ರೂ ಮಲ್ ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ಅಂದರೆ ಎಪ್ಪತ್ತು ಸಾವಿರ ಕೊಟ್ಟು ತಗೊಂಡಿದ್ದು ಈಗ ಆಗೋಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ನೋಡಬೇಕು ಅದು ಡಿಸ್ಪ್ಲೇ ಪ್ರಾಬ್ಲಮ್ ಆಯಿತಾ ಅಥವಾ ಏನು ಅಂತ ನೋಡಬೇಕು. ಡಿಸ್ಪ್ಲೇ ಹೋದ್ರೂ ಕೂಡ ಹಾಕೋದಕ್ಕೆ ಬರ್ತದೆ ಅಂತ ಹೇಳ್ತಾರೆ. ನಮ್ಮನೆಯವರು ಕೂಡ ಸರ್ಚ್ ಎಲ್ಲ ಮಾಡಿದ್ದಾರೆ ಇದ್ರ ಬಗ್ಗೆ. ಅವರಿಗೆ ಸ್ವಲ್ಪ ಈ ಟೆಕ್ನಿಕಲ್ ಏನು ಹೇಳ್ತಾರೆ ಟೆಕ್ನಾಲಜಿ ಬಗ್ಗೆ ಎಲ್ಲ ಸ್ವಲ್ಪ ಜಾಸ್ತಿ ಮಾಹಿತಿ ಇರೋದ್ರಿಂದ ನಾನೇ ರಿಪೇರಿ ಮಾಡ್ತೀನಿ ಅಂತಲೂ ಕೂಡ ಭರವಸೆ ಕೊಟ್ಟಿದ್ದಾರೆ. ನೋಡಬೇಕು ಏನಾಗ್ತದೆ ಅಂತ. ಅಂದರೆ ಡಿಸ್ಪ್ಲೇ ಹೋದ್ರೂ ಹಾಕೋದಕ್ಕೆ ಒಂದು ಏಳೆಂಟು ಸಾವಿರ ಖರ್ಚು ಬರ್ತದೆ ಅಂತ ಹೇಳ್ತಾ ಇದ್ರು. ಒಂದು ಬೇಜಾರು ಏನು ಆಯಿತು ಅಂತಂದರೆ, ನಮ್ಮ ಜೀವನದಲ್ಲಿ ಯಾವಾಗ್ಲೂ ಹಾಗೆ ಏನಂತಂದ್ರೆ ಎಲ್ಲ ಮುಗೀತಪ್ಪ, ಈ ತಿಂಗಳ ಒಂದ್ ಚೂರಾದ್ರೂ ಸೇವಿಂಗ್ಸ್ ಮಾಡಬೇಕು ಅನ್ನುವಷ್ಟರಲ್ಲಿ ಖರ್ಚು. ಹಾಸ್ಪಿಟ್ಲ್ ಬಿಡಿ, ಅದು ಬೇರೆ ವಿಷಯ ಆಯ್ತಾ. ಏನಾದ್ರೂ ಈ ಥರ ಖರ್ಚುಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾನೆ ಇರ್ತದೆ ಬರ್ತಾನೆ ಇರ್ತದೆ. ಅದು ಯಾಕೆ ಹಾಗೆ ಗೊತ್ತಿಲ್ಲ, ನಮಗೆ ಹಾಗೇನೋ ಅಥವಾ ಎಲ್ಲರಿಗೂ ಹಾಗೇನೋ ಗೊತ್ತಿಲ್ಲ. ಏನಾದ್ರೂ ಒಂಚೂರು ಸೇವಿಂಗ್ಸ್ ಆಗ್ತದೆ ಇನ್ನು ಮುಂದೆ. ಅಂದ್ರೆ ಕೆಲವೊಂದು ಆನ್ಲೈನ್ ಕೆಲಸಗಳು ಸ್ವಲ್ಪ ಗ್ರೋ ಆಗ್ತಾ ಇದೆಯಪ್ಪ, ಒಳ್ಳೇದಾಗ್ತದೆ ಅನ್ನುವಷ್ಟರಲ್ಲಿ ಈ ಥರ ಆಯಿತು. ನನಗೆ ಲ್ಯಾಪ್ಟಾಪ್ ತುಂಬ ಅವಶ್ಯಕತೆ ಇರ್ತದೆ. ರೀಸನ್ ಕೇಳ್ಬೋದು, ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ತುಂಬ ಯೂಸ್ ಆಗ್ತದೆ. ಮೊಬೈಲಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತೀನಿ ಅಂತಂದರೆ ಅಕ್ಕಪಕ್ಕ ಮಾತು ತುಂಬ ಜೋರಾಗಿ ಮಾತಾಡ್ತಾ ಇರ್ತಾರೆ, ಅವ್ರ ಸೌಂಡೆಲ್ಲ ಬರ್ತದೆ. ಆದರೆ ಲ್ಯಾಪ್ಟಾಪಲ್ಲಿ ಹಾಗಲ್ಲ, ನಂದು ಮಾತ್ರ ರೆಕಾರ್ಡ್ ಆಗ್ತದೆ. ಈ ಹಕ್ಕಿ ಕೂಗಿದ್ರು ಅಥವಾ ಹೊರಗಡೆ ಏನು ಗಲಾಟೆ ಆದ್ರೂ ಕೂಡ ರೆಕಾರ್ಡ್ ಆಗೋದಿಲ್ಲ ವಾಯ್ಸ್ ಓವರ್ ಕೊಡುವಾಗ. ತುಂಬ ಅಡ್ವಾಂಟೇಜ್ ಇತ್ತು ನಾವು ಲ್ಯಾಪ್ಟಾಪ್ ತಗೊಂಡ್ಮೇಲೆ. ನಾನು ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೀನಿ ಏನಂತಂದರೆ, ಸ್ವಲ್ಪ ದಿನ ಹಾಗೆ ಇರಲಿ, ಒಂದು ಈ ಮಂತ್ ಫುಲ್ ಹಾಗೆ ಇರಲಿ, ನೆಕ್ಸ್ಟ್ ಮಂತ್ ನೋಡುವ. ಇವಾಗ ಅಂದರೆ ವಿಚಾರಿಸಿಡುವ, ಕಂಪ್ನಿಗೆ ಕಳಿಸ್ಬೇಕಾ ನಮ್ಮದು ಹೆಚ್ ಪಿ ಲ್ಯಾಪ್ಟಾಪು, ಅಥವಾ ಇಲ್ಲೇ ಲೋಕಲ್ ಯಾರಾದರೂ ಮಾಡ್ತಾರಾ, ಯಾರಾದರೂ ಸರ್ವಿಸಿಗೆ ಬರ್ತಾರಾ, ಇದ್ರ ಬಗ್ಗೆ ಎಲ್ಲ ವಿಚಾರಿಸಿಟ್ಕೊಳ್ಳೋಣ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಲ್ವಾ ರೀ? ನಿಮ್ಗೇನು ಅನಿಸ್ತಿದೆ?
ಹ್ಮ್ ನಾನೇ ಮಾಡ್ತೇನೆ ಅದು.
ಹ್ಮ್ ನಮ್ಮನೆಯವ್ರು ನಾನೇ ರಿಪೇರಿ ಮಾಡ್ತೀನಿ ಅಂತ ಕುಂತಿದ್ದಾರೆ. ನೋಡುವ ಆಯ್ತಾ, ಅಪ್ಡೇಟ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಯಾರಾದ್ರೂ ಲೋಕಲ್ ಅವ್ರದ್ದು ಹಾಳಾಗೋದ್ರೆ ಇವನ್ ಕರೀರಿ, ಬರ್ತಾರೆ.
ಹ್ಮ್ ಬೇರೆಯವ್ರದ್ದೆಲ್ಲ ಮಾಡೋದಿಲ್ಲ, ಮಾತ್ರ
ಬೇರೆಯವರೆಲ್ಲ ಅಂದ್ರೆ ಈ ಡಿಸ್ಪ್ಲೇ ಏನು ಹೋಗಿರ್ತದಲ್ವಾ, ಅದು ಹಾಕೋದು ಕೂಡ ರಿಸ್ಕ್ ಇರ್ತದೆ ಒಂದು. ಇನ್ನ ಒಂದ್ ಏನಂತಂದ್ರೆ ಯಾರೂ ಗ್ಯಾರಂಟಿ ಕೊಡೋದಿಲ್ಲ ಅಲ್ಲ,
Six month one one year warranty ಇರ್ತದೆ ಅಷ್ಟೇ ಅದು.
ಅಷ್ಟೇ. ಈ ಕಂಪನಿ ಕಳಿಸಿದ್ರೆ
ಅಷ್ಟೇ.
ತುಂಬಾ ಜೋಪಾನ ಮಾಡಿ ನೋಡಿದ್ವಿ, ಎಲ್ಲೂ ಬೀಳ್ಸಿಲ್ಲ. ಏನಾಯ್ತು ಇದ್ದಕ್ಕಿದ್ದ ಹಾಗೆ ಅಂತ ಗೊತ್ತಿಲ್ಲ. ನಾವು ಲ್ಯಾಪ್ಟಾಪ್ ತಗೊಂಡು ಒಂದು ಮೂರು ವರ್ಷ ನಾಲ್ಕು ವರ್ಷ ಆಯ್ತಾ ರೀ?
ಮೂರು ವರ್ಷ ಆಯ್ತು.
ಹಾ ಹಾ ತುಂಬಾ ಯೂಸ್ ಆಗಿತ್ತು.
ಈ ಗಣಪತಿ ಹಬ್ಬಕ್ಕೆ ಮೂರು ವರ್ಷ ಆಗ್ತದೆ.
ನಿನ್ನೆ ದಿನ ನನಗೆ ಮತ್ತೆ ವಿಡಿಯೋ ಮಾಡೋದಕ್ಕೂ ಕೂಡ ಮನ್ಸಾಗಿಲ್ಲ. ಈ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮಧ್ಯಾಹ್ನದ ಹೊತ್ತಿಗೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಎಷ್ಟು ರಿಪೇರಿ ಮಾಡಿದ್ರು, ಅಂದ್ರೆ ರಿಪೇರಿ ಏನ್ ಮಾಡ್ಲಿಲ್ಲ, ಎಷ್ಟು ಏನ್ ಹೇಳ್ತಾರೆ ಎಷ್ಟು ನೋಡಿದ್ರು ರೀಸ್ಟಾರ್ಟ್ ಎಲ್ಲ ಕೊಟ್ವಿ, ಕ್ಲೋಸ್ ಮಾಡಿ ಆನ್ ಮಾಡಿದ್ವಿ, ಏನ್ ಮಾಡಿದ್ರು ಅದೇ ತರ, ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ.
ರೀಸ್ಟಾರ್ಟ್ ಕೊಟ್ಟರು ಆಗಲಿ.
ನಾನು ಮತ್ತೆ ಸಂಜೆ ಏನು ನಿನ್ನೆ ವಿಡಿಯೋನೇ ಮಾಡಲಿಲ್ಲ. ಮನ್ಸಿನ ಮೂಲೆಗಳಲ್ಲಿ ಎಲ್ಲೋ ಒಂದ್ ಕಡೆ ನೋವಾಯ್ತು ಬಿಟ್ರೆ, ಅಂದ್ರೆ ರಿಪೇರಿಗೆ ಬಂದ್ರೆ ಸಾಕಪ್ಪ, ರೆಡಿ ಆದ್ರೆ ಸಾಕು ಅಂತ.
ರೆಡಿ ಆಗ್ತದೆ ಅದು.
ಹಾ
ರೆಡಿ ಅಂತ ಆಗ್ತದೆ ಅದರಲ್ಲಿ.
ಹಾ ನನ್ಗೆ ವಿಡಿಯೋ ಮಾಡೋ ಮನ್ಸೇ ಹೊರಟೋಯ್ತು. ಎರಡು ದಿನ ಆಯ್ತು. ನಿನ್ನೆ ಅರ್ಧ ದಿನ ಅಂದ್ರೆ ಸ್ವಲ್ಪ ದೇವರ ಆರಾಧನೆ ಆದ ನಂತರ ಕುಂಕುಮ ಎಲ್ಲ ಕೊಟ್ಟಿದ್ದಷ್ಟೇ, ನಂತರ ಹಾಳಾಗಿದ್ದು ಅದು. ಹ್ಮ್
ಅಷ್ಟೆಲ್ಲ ಹೋಗುದಿಲ್ಲ, ಕಡಿಮೆಲೆ ರೆಡಿ ಆಗ್ತದೆ.
ಆಗ್ತದ್ಯಾ?
ಹ್ಮ್.
ಯಾವಾಗ್ಲೂ ಹೀಗೇನೆ ನಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳೇ ಜಾಸ್ತಿ, ಅದು ಏನು ಅಂತ ಗೊತ್ತಾಗೋದಿಲ್ಲ. ನನ್ನ ಮಗ ಇವತ್ತು ಸ್ಕೂಲ್ ಬಿಟ್ಟವನು, ಇನ್ನೂ ಬರಲಿಲ್ಲ, ಬರ್ಬೋದು ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ. ನಿನ್ನೇನೂ ಕೂಡ ನಾನು ಮನ್ಸು ಮಾಡಿದಿದ್ರೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ಹೇಳ್ದೆ ಅಲ್ವಾ, ನಮ್ಗೆ ಸ್ವಲ್ಪ ಬೇಜಾರಾಯ್ತು, ಈ ಥರ ಎಲ್ಲ ಆಯ್ತು ಅಂತ ನಿಮಗೆ ಅಪ್ಡೇಟ್ ಕೊಡಬೇಕಿತ್ತು. ಇವತ್ತು ಬೆಳಿಗ್ಗೆಯಿಂದ ನಾನು ಏನೂ ವಿಡಿಯೋ ಮಾಡಲಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಏನು ಮಾಡಿದ್ದೆ, ಬೆಂಡೆಕಾಯಿ ಹುಳಿ ಮಾಡಿದ್ದೆ, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಹೇಗೆ ಮಾಡಿದ್ರಿ ವಿದ್ಯಾ ಕೇಳ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡಿರುವಂಥದ್ದು. ಇನ್ನು ಪಾಯಸ ಮಾಡಿದ್ದೆ, ಅನ್ನ ಇತ್ತು. ಅಂದರೆ ಒಂದು ಹೊತ್ತು ಊಟ ಮಾಡ್ತೀವಿ ಅಲ್ವಾ. ಈಗ ಸಂಜೆ ಏನು ಖಾಲಿ ಹೊಟ್ಟೆನಲ್ಲಿ ಮಲ್ಗೋದಿಲ್ಲ, ಚಪಾತಿ ಎಲ್ಲ ತಿಂತೀವಿ. ಇಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಆಯಿ ಅಂದರೆ ನಮ್ಮ ಅತ್ತೆ ಹೇಗೆ ಹಬ್ಬಗಳನ್ನೆಲ್ಲ ಆಚರಣೆ ಮಾಡ್ಕೊಂಡು ಬಂದಿದ್ದಾರೋ ನಾನು ಕೂಡ ಅದೇ ಥರ ಫಾಲೋ ಮಾಡ್ತೀನಿ. ನಂದು ಮತ್ತೆ ಎಕ್ಸ್ಟ್ರಾ ಎಲ್ಲ ತಂದು ಸೇರಿಸೋದಿಲ್ಲ. ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.